ಉಗಿಸ್ಕೊ ಬಂದಪ್ಪ, ಉಗಿಸ್ಕೊ ಬಂದ, ಚಂದಾಗಿ ಉಗಿಸ್ಕೊಂಡ. ಉಗಿಯೋದಲ್ಲ ಕ್ಯಾಕ್ ಯಾಕೆ ಕ್ಯಾಕ್ ಕಿತ್ತೋಗಂಗೆ ಹೊಡೆದು ಕಳಿಸ್ಬೇಕಾಗಿತ್ತು ನಿನಗೆ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ನಿಂದೊಂದು ಬಾಳ, ನಿಂದೊಂದು ಬಾಳ ಮರೆಯ ನಿಂದು. ಹಿಂಗೂ ಬಾಳದ ಬಾಳ್ತೀವಿ ಅನ್ಕೊಂಡು.
ಸುಮ್ಮನೆ ಇರಲೇ ಈಗ ಈಗ ಏನು ಆಗಬಾರ್ದಾಯ್ತು ಅಂತ ಹಿಂಗೆ ಅಡಿಲ್ಲ ನೀನು.
ಕತ್ತು ಪಟ್ಟಿ ಹಿಡ್ಕೊ ಹೊಡೆದ್ಲಲ್ಲ ನಿಮ್ಮ ಅವ್ವ, ಸಾಕಾಯ್ಕಿಲ್ವಾ? ಬರ್ಲ ಹೊಡಿಬೇಕಾಗಿತ್ತ ನಿನಗೆ? ನಾಚ್ಕೈಕು ನಿನ್ನ ಜನ್ಮಕ್ಕೆ, ನಾಚ್ಕೈಕು ಹೇಳು.
ಇನ್ನೇನು ಮಾಡಾನೆ ನಿನ್ನಂತ ಕಟ್ಕೊಂಡ್ಮೇಲೆ? ಅಲ್ಲ, ನಿನ್ನಿಂದ ತಾನೇ ಹೋಗಿ ಆಚೆ ಕಳಿಸು ಅಂತ ಅಂದಿದ್ದಕ್ಕೆ, ಹೋಗಿ ಆಚೆಗೆ ಹೋಗು ಅಂದಿದ್ದಕ್ಕೆ ಕತ್ತು ಪಟ್ಟಿ ಹಿಡ್ಕೊ ಹೊಡೆದ್ಲು. ಇಲ್ಲಂದಿದ್ರೆ ಯಾಕೆ ಸುಮ್ಕಿರು? ಏನು ಮಾಡೋಕ್ಕೈಕೆ ನಮ್ಮ ಹಣೆ ಬರ ಎಲ್ಲವ ಅನುಭವಿಸ್ಲೇಬೇಕು ಕತೆ. ನಿನ್ನಂಥವ್ಳು ಕಟ್ಕೊಂಡ್ಮೇಲೆ, ಅಂಥವಳು ಹೊಟ್ಟೆ ಹುಟ್ಟಿದ ಮೇಲೆ ಅನುಭವಿಸ್ಲೇಬೇಕು.
ತಿರ್ಗವ ಮಾತಾಡ್ತೀಯ, ನಾಚ್ಕೈಕು ನಿನ್ನ ಜನ್ಮಕ್ಕೆ. ಇಷ್ಟೆಲ್ಲ ಆದ್ರೂ ಇನ್ನುವೇ ಥೂ. ಅಲ್ಲ, ಇನ್ನು ಯಾವಳನ್ನ ಯಾರಂತೆ ಯಾರಂತೆ ಏನು ಅವಳನ್ನೇ ನೆಚ್ಕೊಂಡು ಕೂತಿದಾರಂತೆ, ಯಾರು ಉಂಡನೆ ಕೂತಿದಾರಂತೆ ಹೊಟ್ಟಸ್ಕೊಂಡು ಹೇಗೆ ತೆಗ್ ಬೆಂಕಿ ಇಕ್ಕ. ನಾನು ನೋಡಿ ಮರೆಯ, ಅವಳು ಇಷ್ಟೆಲ್ಲ ಅಂದಮೇಲೆ ನಾನು ಒಂದು ಗಳಿಗೂ ಮನೇಲಿ ಇರೋಕಿಲ್ಲ ನಾನು. ಕರ್ಕೊಂಡೋಗು, ಅದೆಲ್ಲಿ ಇರ್ಸ್ಕೊಂಡು ಇರ್ಸ್ಕೊ.
ಎಲ್ಲಿಗೆ ಇರ್ಸ್ಕೊಳ್ಳಂದ್ಲೇ ನೀನು? ನಿನ್ನೆಲ್ಲಿ ಇರ್ಸ್ಕೊಳ್ಳೋಣ ಇದಕ್ಕೆ ಹಿಂಗೆ ಅಡಿಗೆ ನೀನು? ಸುಮ್ಮನಿರು, ನಾಲ್ಕು ದಿವಸ ಎಲ್ಲ ಸರಿ ಆಯ್ತದೆ.
ಹ್ಞೂ, ಅವಳ ದಬ್ಬಾಳಿಕೆ ಮಾಡ್ಕೊಂಡು ಅವಳ ಯಜಮಾನ್ ಕೇಳಿ ನನಗಂತೂ ನಾನು ಇರ್ಗೆ ಇರೋಕ್ಕಾಕಿಲ್ಲ ನನಗೆ. ಅವಳಿಗೆ ದಮ್ಮ ಅನ್ಕೊಂಡು ಸೈಲಿಟ್ ಹೊಡ್ಕೊಂಡು ನನಗೆ ಇರೋಕ್ಕಾಕಿಲ್ಲ ನನಗೆ. ಮಾಡೋರು ನನ್ನ ಯಜಮಾನ್ ಕೇಳಿ ಇರಬೇಕು, ನಾನು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು ಅವಳು. ಇಲ್ಲ ನಡಿ ಹೋಗೋದ, ಇನ್ಯಾಕೆ ಇನ್ಯಾಕೆ ಮರೆಯ, ನಡಿ ಹೋಗೋದ, ಕರ್ದೋಗದ ನಡಿ, ಇರೋದು ಬೇಡ. ಇರ್ಲಂತಾಳು ಮನೇಲಿ ಅವಳೆಯ. ಮಾತೆತ್ರ ಸಾಕು, ನನ್ನ ಮನೆ ನನ್ನ ಮನೆ ಅಂತಾಳಲ್ಲ, ಇರಲಿ ಹೋಗು ಅವಳೆಯ, ಇತ್ಕೊಂಡು ಹೋಲಂತೆ ಅವಳ ಮನೆಯ. ಏನು ಯಾರುವೇ ಏನು ಮೂರಪ್ಟೆ ಮನೆ ಕಟ್ಟವಳಲ್ಲ, ಅದಕ್ಕೆ ನನ್ನ ಮನೆ ನನ್ನ ಮನೆ ಅಂತಾಳು, ಮಾತೆತ್ರ ಸಾಕು. ಇರಲಿ ನಡಿ ಅವಳೆಯ, ಅವಳೇ ಅವಳೆ ಅದೇ ಮೇಕ್ ಹಾಕೊಂಡು ಅವಳು ಬುದಿ ಮೇಕ್ ಹಾಕೊಂಡು ಇರ್ಲಂತೆ ಅವಳೆ ಹಣವ ಮನೆಯೊಳಗೆ ಸುಡ ನಡಿ ಹೋಗೋದ ಕಡ್ದು. ಅಲ್ಲ, ಎಂತ ಮಾತಂತಾಳೆ ನೋಡಿ, ಎಂತ ಮಾತಂತಾಳೆ. ಅಲ್ಲ, ನಾನು ಏನು ಮಾಡಿದೆ ಅವಳಿಗೆ? ಏನು ತಂಗ್ಳನೆ ತಿಂತಿದ್ಲಂತೆ, ಊರವ್ರಿಗೆಲ್ಲ ಹೇಳ್ಕೊ ಬಂದವಳೆ, ಊರವ್ರಿಗೆಲ್ಲವ ಊರವ್ರಿಗೆಲ್ಲ ಹೇಳ್ಕೊ ಬಂದವಳು ಆ ಕಡೆಯಿಂದವ. ತಂಗ್ಳ ಇಕ್ತಿದ್ಲು, ನಾನು ಸೊಸೆ ಇಕ್ತಾಳೆ ಇಕ್ತಾಳೆ ಅನ್ಕೊಂಡು ತಂಗ್ಳ ಇಕ್ಕಕ್ಕೆ ಹೋಗಿದೆ ಅವಳಿಗೆ. ತಂಗ್ಳವ ಇವಳೆ ಹೇಗೆ ತೆಗ್ ಬೆಂಕಿ ಕಾಯಿ ಇವಳ. ನ್ಯಾಯವಾಗಿ ಬುದ್ಧಿ ಕಲಿಬೇಕು ಇವಳ, ಸರಿ ಇವಳು.
ಮುತ್ಲೆ ಬಾಯ ಈಗ ಈಗ ಏನಾರು ಈಗ ಬಾಯಿ ಕಟ್ಸಿಲ್ಲ ನೀನು.
ನೋಡಿ, ನನಗದೆಲ್ಲ ಗೊತ್ತಿಲ್ಲ. ಇಂಥ ಅಂಗ್ರಣಲ್ಲಿ ಅನ್ನ ತಿನ್ನೋದ್ಕಿಂತವ ಕಡ್ದು ಹೊಂಟೋಗ್ಬಿಟ್ರೆ ನೆಮ್ಮದಿ ಕೆಲಸ. ನಡಿ ಹೋಗದ, ನಡಿ, ಇರೋದು ಬೇಡ, ಅವಳೇ ಇರಲಿ ಅವಳ ಮನೇಲಿ. ನಡಿ ಮರೆಯ ಹೋಗದ ನಡಿ.
ಎಲ್ಲಿ ಓದಿಯ ಇದಕ್ಕೆ ಹಿಂಗೆ ಅಡಿಯ ನೀನು? ಸುಮ್ಮ ಕುತ್ಕಲ, ಇದಕ್ಕೆ ಹಿಂಗೆ ಅಡಿಯ ನೀನು? ಅಲ್ಲ, ಎಲ್ಲಿ ಓದಿ ಈಗ? ಎಲ್ಲಿಗೆ ಓದಿಯೇ?
ನಿನಗೆ ಯಾಕೆ ನಾನು ಕರ್ಕೊಂಡು ಹೋಗಿ ಗೊತ್ತು, ನಡಿ ನೀನು, ನಡಿ, ಬಾಯಿ ಮುಚ್ಕೊಂಡು ನೀನು ಜಾಸ್ತಿ ಮಾತಾಡ್ಬೇಡ ನೀನು, ನನಗೆ ಕೋಪ ಹತ್ತಿಸ್ಬೇಡ ನೀನು, ನಡಿಗ.
ಒಳ್ಳೆ ಸಣ್ಣ ಮಕ್ಳು ಆಡ್ತಾರಲ್ಲ ಹಂಗೆ ಆಡ್ತಾ ಕುಂತಿದ್ದೀಯಲ್ಲ, ನಿನ್ಗೆ ಬುದ್ಧಿಲ್ವ ನಿನಗೆ? ಬುದ್ಧಿಲ್ವಲ್ಲ ನಿನಗೆ?
ನೋಡ್ ಮರೆಯ, ನೀನು ಕರ್ಕೊ ಓದಿಯೋ ಇಲ್ಲ ನನ್ನ ಪ್ರಾಣ ಕಳ್ಕೊಬೇಕಾ ಹೇಳು. ಅವಳು ನನ್ನ ಮನೆ ನನ್ನ ಮನೆ ಅಂದ್ಬಿಟ್ಟು ಬಾಯಿಗೆ ಬಂದಾಗ ಉಗಿದ್ರು ನಾನು ಉಗಿಸ್ಕೊಂಡಿರ್ಬೇಕಾ ಮರೆಯ? ಇರೋದೊಂದು ಜನ್ಮ ಇರೋ ಇವತ್ತಿರೋದು ನಾಳೆ ಸಾಯೋದು ಏನಂತೆ? ಸ್ವಾಭಿಮಾನದಿಂದ ಬದುಕಬೇಕು ಹೊರ್ತು ಇನ್ನೊಬ್ಬರ ಅಂಗಣಲ್ಲಿದ್ರೆ ಯಾವತ್ತೂ ಕುತ್ತೆಯ. ಈಗ ನೋಡಿ ಹೆಂಗೆ ಬತ್ತು ಮೆಟ್ರಿಗೆ ಅಂತ. ಆ ನನ್ನ ಮನೆ ಅನ್ಕೊಂಡು ಆರ್ ಹಾಕೊಂಡು ಕೂತ್ಕೊತಾಳೆ, ಅವಳಿಗೆ ಸೇವೆ ಮಾಡ್ಕೊಂಡು ಕೂತ್ಕೊಳ್ಳಲ್ಲ ನಾನು. ತಿಟ್ ಬಂದಿದ್ದ ಅವಳು ಸೇವೆ ಮಾಡಕ್ಕೆ ನನಗೆ ನನಗೆ ಹಣೆ ಬರ ಬಂದಿದ್ದದ ಅವಳಿಗೆ ಸೇವೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ. ನಿನಗೆ ಹಣೆ ಬರ ಬಂದಿದ್ರೆ ನೀನು ಮಾಡು, ನನಗೆ ಅವೆಲ್ಲ ನೀ ಹೇಳ್ಬೇಡ ನೀನು.
ಆಯ್ತಾ?
ಸರಿ ಬಿಡ್ಲೆ ಒಳೆ, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ಸುಮ್ಕಿರ್ಲೆ ಆಯಿತು, ಇನ್ನೇನು ಮಾಡೋಕ್ಕದದು? ಮನೆ ಮೇಲೆ ಒಂದು ಮಾತುಕತೆ ಬರ್ದಾನಿದ್ದದ.
ಸುಮ್ಮನೆ ಬಾಯಿ ಮುಚ್ಕೊಂಡಿರು ನೀನು. ಅಮ್ಮ ಏನಿದು ಗಲಾಟಿ? ಮಗ ನಡಿ, ನಿಖಿತಾ ನಡಿ ಹೋಗದ. ಎಲ್ಲಿಗೆ ಹೋಗದಮ್ಮ? ಎಲ್ಲಿಗಾರೆ ನಾನು ಕರ್ಕೊಂಡು ಹೋಗಕ್ಕೆ ನನ್ಗೆ ಗೊತ್ತು. ನಡಿ ನೀನು, ನಡಿಲ್ಲ ನೀನು. ಯಾಕಮ್ಮ ಗಾಡಿಯ ನಿಂದು? ಅಮ್ಮ ಸುಮ್ಮನಿರ, ನೀನು ಕಾಲು ಕಟ್ಕೊತೀನಿ. ಇದು ಯಾಕಮ್ಮ ಗಾಡಿಯ ನೀನು? ಸುಮ್ಮನಿರು. ಈಗ ನಿಮ್ಮ ಅಪ್ಪ ಅಪ್ಪರ ಮಗಳು ನೀವು ಬಂದಿರೋ ಬರೋಕಿಲ್ವೋ? ಅವನಂತೂ ನಾನು ಕೇಳಕ್ಕೆ ಹೋಯ್ಕಿಲ್ಲ ರೀಸನ್ನ. ಅವನಿಗೆ ಯಾವತ್ತೋ ಸತ್ತೋದೆ. ಅವಳು ಯಾವಾಗ ಅವಳು ಅವಳನ್ನ ಆ ಗುರ್ಸಟಿ ಕಟ್ಕೊ ಬಂದು ಅವತ್ತೇ ನಾನು ಅವನ ಪಾಲ್ಗೂ ನಾನು ಸತ್ತೋದೆ, ನನ್ನ ಪಾಲ್ಗೂ ಅವ್ನು ಸತ್ತೋದ. ಈಗ ನೀನು ಬಂದಿಯೋ ಬರೋಕಿಲ್ವೋ? ಬಂದಿರೋ ಇಲ್ವ್ರಿ ನೀವು? ನಾನು ಇರಕ್ಕಿಲ್ಲ ಕಣ್ರಿ, ನಾನು ಒಂದು ಗಳಿಗೂ ಇರಕ್ಕಿಲ್ಲ. ನೀವು ಬಂದರು ಅಷ್ಟೇ ಬಿಟ್ರು ಅಷ್ಟೇ, ನಾನು ಹೋಯ್ತೀನಿ. ನಾನು ಬಂದೇ ಬರೀಕೋ ನಿಖಿತಾ, ನಿನಗೂ ಬೇಡವಾ ಅಮ್ಮ? ಏನು ದಡ್ಡಿ ಹೆಂಗೆ ಆಡ್ತೀಯಲ್ಲ ನೀನು? ಎಲ್ಗೋದಿ? ಸುಮ್ ಕುತ್ಕೋ. ಯಾಕಂಗೆ ಆಡ್ತಿದ್ಯಮ್ಮ ನೀನು? ಓ ಅಜ್ಜಿ ಮಾತಾಡ್ ಮಾತಾಡ್ಕೊಳ್ಳಿ ಸುಮ್ಕಿರಮ್ಮ. ಯೋಚ್ಕಟ್ಟಾಗ ಉಣ್ಕೊ ತಿನ್ಕೊಂಡು ಯಾವೋ ನಿಮ್ದೇಗಿವೆ ಊಟ ನಿಲ್ದಂಗೆ ಮಾಡಕ್ಕೆ ನೀನು ಹಂಗೆ ಆಡ್ತಿರೋದು ನೀನು. ಅದಕ್ಕೆ ತಲೆಗೆಡ್ಸ್ಕೊಂಡು ಯಾಕೆ ಸತ್ತೋಗಿದ್ದ ನಾನು? ಕೂಲಿ ಮಾಡ್ಕೊಂಡು ತಿಂದ್ರು ಸ್ವಾಭಿಮಾನದಿಂದ ತಿಂತೀನಿ ಹೊರ್ತು ಈ ಥರ ಅನ್ಬಾರ್ದು ಮಾತ್ಕೊಳ್ಳೋಣ ಅನ್ಸ್ಕೊಂಡು ತಿನ್ನಕ್ಕೆ ನಂಗೆ ಹಣೆ ಬರ್ ಬಂದಿಲ್ಲ ನನಗೆ. ಈಗೇನು ಬಂದಿರೋ ಬರೋಕಿಲ್ವಾ?
ಥೂ, ನಿನ್ನ ಒಂದು ಸುಮ್ ಕುತ್ಕೋ ಆತಗೆ. ಇದ್ರದ್ರ ಬಡ್ಡಿದೆ ಇದು ಯಾಕೆ ಹೊಟ್ಟೆ ಉರ್ಸಿ ಏನೋ ಆತಗೆ ಏ ಸಾಯ್ತಾಳೆ ಆತಗೆ. ಏನಾಯ್ತಿತ್ತು? ಒಂದು ಮುದ್ದೆ ಹಿಟ್ಟು ಮಾಡಿ ಇಟ್ಬಿಟ್ಟಿರತ್ತಾಗೆ, ಕಳ್ಕೊಳ್ಳೋದೇನಿತ್ತಿತ್ತು? ನಾನು ಎಷ್ಟು ಸತಿ ಹೇಳ್ದೆ ನಿನಗೆ, ಯಾವತ್ತಿದ್ರು ಕೂತೆಯ ನಗ್ನಗಿತ ಒಂಚೂರು ಇಟ್ಟಿಕ್ಬಿಟ್ಟು ಮಾತಾಡ್ಸ್ಬಿಡ್ಲೆ ಅಂತ ಅಂದರೆ ನನ್ನ ಮಾತಕ್ಕೆ ಹೇಳಿಲ್ಲ ನೀನು. ಇಕ್ಕೊಂಡು ಇಕ್ಕೊಂಡು ತಂಗ್ಲಿಟ್ಟಿಕ್ಕೋದು ತಂಗ್ಲಿಟ್ಟಿಕ್ಕೋದು ತಂಗ್ಳನ ಇಕ್ಕೋದು ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಬಂದೆ. ಈಗ ಯಾರಿಗಾರಿ ಒಪ್ಸಿದ್ರು ಯಾರಿಗೂ ಉಗಿತಾರೆ ಹೇಳು? ನಿನಗೆ ಉಗ್ಯೋದು. ಅವ ಅಮ್ಮ ಸಂಪಾದನೆ ಮಾಡಿರೋ ಆಸ್ತಿಗೆ ಅವ ಅಮ್ಮನಿಗೆ ಇಟ್ಟಿಲ್ಲ ಅಂದರೆ ಅಂದ್ಕೊಂಡು ಚೆನ್ನಾಗಿ ಉಗಿತಾರೆ ಅಷ್ಟೇ.
ಏ ಅದ್ ನಡಿ ಅದ್ ನಡಿ. ಏನು ಯಾರು ಸಂಪಾದನೆ ಮಾಡಬಾರ್ದು ಮಾಡಾಳಕತ್ ನಿಮ್ಮ ಅವ್ವ. ನಾಚ್ಕಾಯ್ಕವ ಏನು ಒಳೆ ಏನು ಏನು ಬಾಳವ ಏನು ನೀನು ಸಂಪಾದನೆ ಮಾಡಿ ಗುಡ್ಡೆ ಹಾಕಿರೋಳಂಗೆ ಮಾತಾಡ್ತೀಯಲ್ಲ ನೀನು. ಏನು ಏನು ಗುಡ್ಡೆ ಹಾಕ್ಬಿಟ್ಟಿದ್ದಾಳವ್ವ ನಿಮ್ಮ ಅಪ್ಪ ನಿಮ್ಮ ಅಪ್ಪನ ನಿಮ್ಮ ಅವನುವೇ? ಏನು ಸಂಪಾದನೆ ಮಾಡಿ ಗುಡ್ಡೆ ಹಾಕಿದಾರು? ಏನೇನು ಹತ್ತು ಎಕರೆ ಇಪ್ಪತ್ತು ಎಕರೆ ಆಸ್ತಿ ಹಿಡ್ದಿರೋರಂಗೆ. ಅಯ್ಯಪ್ಪ, ಹಂಗೇನಾರು ಆಸ್ತಿ ಹಿಡಿದ್ಬಿಟ್ಟಿದ್ರೆ ಅದೇ ನಾವು ಹೋಗ್ಬಿಟ್ಟು ಏನಾರ ಒಳೆಯೊಬ್ಬವೇ ನೋಡ್ಕೋಬೇಕಾಗೋದು. ನಡಿ, ಬಾಯಿ ಮುಚ್ಕೊಂಡು ದೇಸಾಗ್ಲ ಗೇಕಂತ ತಿನ್ನಕಾಯ್ತದೆ. ಯೋಗ್ಯತೆಗೆ ಬೆಂಕಿ ಕಂದರು ಸಣ್ಣಕ್ತಿ ಬಾಯಲ್ಲಿ ಮುನ್ನ ಹಾಕಂದರು. ಅಲ್ಲ ಇವಳು ಇಷ್ಟೆಲ್ಲ ಮಿಕ್ ಮೀರ್ ಮಿಕ್ ಮೀರ್ ಮಾತಾಡ್ತಾವಳು ನೋಡಿ ಎಷ್ಟರ ಮಟ್ಟಿಗೆ. ಅದಕ್ಕೆ ಕಣಪ್ಪ ನಾನು ಹೇಳ್ತಿದ್ದಿದ್ದು, ತಂಗಿ ಮನೆಗೆ ಕಳಿಸ್ಬೇಡ ನಿನ್ನ ತಂಗಿ ಮನೆಗೆ ಕಳ್ಸೋರು ಅಲ್ಲಿ ಚಾಡಿ ಚುಚ್ಚು ಕಳಿಸ್ತಾರೆ, ನಮ್ಮ ಮನೆ ಹಾಳು ಮಾಡ್ತಾರೆ ಅಂತ ಅಂದೆ ನಾನು. ನನ್ನ ಮಾತಾ ಕೇಳ್ದಾನೆ ನೀನು ಬಿಟ್ಕೊಂಡಿದ್ಕೆ ಇವತ್ತು ನೋಡು ನಮ್ಮನ್ನೇ ಮನೆ ಖಾಲಿ ಮಾಡ್ಸೋ ಮಟ್ಟಕ್ಕೆ ಬಂದವಳೆ.
ಈಗ ಆಯಿತು, ಆಗಿದಾಯಿತು. ಕ್ವಾಪಕ್ಕೆ ಮೂಗು ಕುಯ್ಕೊಂಡ್ರೆ ಮತ್ತೆ ಬರೋಕಿಲ್ಲ. ನೀನು ಶಾಂತಿ ತಕೋ, ಈಗ ಸಮಾಧಾನ ಮಾಡ್ಕೊ, ಸುಮ್ಮನಿರು, ಹೋಗ್ಕಾಯ್ತದೆ. ಸುಮ್ಕಿರ್ಲೆ, ಮನೇಲಿ ಒಂದು ನಾಲ್ಕು ಕೈಲಿ ಕಾಸಿಲ್ದಾನೆ ಎಲ್ಲಿಗೆ ಹೋಗ್ಬಿಟ್ಟು ಏನು ಮಾಡ್ಕೊಂಡು ನೀನು? ಏನು ಮಾಡ್ಕತ್ತದ ಹೇಳಿ? ಕೈ ಕೈಲಿ ಕಾಸಿಲ್ದಾನೆ.
ನೋಡ್ ಮರೆಯ, ನನಗೆ ಗೊತ್ತಿಲ್ಲ ಅದೆಲ್ಲವ. ಈಗ ಬಂದರೆ ಬನ್ನಿ, ಬರ್ನಿಲ್ವಾ ಒಳೆಯ ಬಾವಿಯನ್ನು ಬಿದ್ದಿ ಸಾಯ್ತೀನಿ. ನೆಮ್ಮದಿಯಾಗಿ ಇದ್ಬಿಡು ನಿಮ್ಮ ಅವ್ವನ ಜೊತೆ, ಸರಿಯಾ? ನಿನಗೂ ನನ್ನ ಕಂಡ್ರೆ ಇಷ್ಟ ಇಲ್ಲ, ನನಗೆ ಗೊತ್ತು ನಿನ್ನ ಬುದ್ಧಿ ಅಲ್ಲವ. ಆಯಿತು ಹೋಗು, ಆರಾಮಾಗಿರೋಗು ನೀನು ನೆಮ್ಮದಿಯಾಗಿ.
ಎಲ್ಲಿಗೆ ಹೋಯ್ತದೆ? ಬಾರೆ ಇಲ್ಲೇ, ಇದಕ್ಲೆ ಓ, ಇದೊಳ್ಳೆ ಸರಿ ಆಯ್ತು ಕಂದ್ಬಿಡು, ಇದು ಬೆಪ್ಪು ಅಂದ್ಬಿಡ್ತು ಕದ ಇದಕ್ಕೆ. ಬಾ ಹೋಗು, ಹೋಗೋದು ಬೇಡ ಬಾರಿ, ನಾನು ಬರ್ತೀನಿ, ಹೋಗೋಕ್ಕಾಯ್ತದೆ.
ಬಸ್ ಸ್ಟ್ಯಾಂಡಾಗ ಕೂತಿರ್ತೀನಿ, ಬಂದ್ರೆ ಬಾ, ಬರ್ದಾರ ಹೋಗು. ಹೋಗ್ಬಿಟ್ಟು ಎಲ್ಲಾರು ಒಳೆಯ ಬಾವಿ ಬಿದ್ದು ಸಾಯ್ತೀನಿ.
ನಿಖಿತಾ ಬಾ ಹೋಗೋದ.
ಅಪ್ಪ, ಅಮ್ಮನಿಗೇನ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ಲಪ್ಪ. ಅಲ್ಲಿ ಹೋಗ್ಬಿಟ್ಟು ಏನು ಮಾಡ್ತಿದ್ದೀಯಾ? ಸುಮ್ ಕೂತ್ಕಪ್ಪ.
ಅಯ್ಯೋ ಸತ್ಕಿತ್ತೋದಳು ಬವ್ವ, ಬಾ ಇಲ್ಲೇನು ಮಾಡಿ ಇರಲಿ ಬಾ. ಅವರೇ ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡಿತಾಳೆ ನಿಮ್ಮ ಅಜ್ಜಿ ನನಗೆ. ಈ ವಯಸ್ಸು ಸಣ್ಣ ಐತೆ ನನ್ನ ಹೊಡ್ಸ್ಕೊಳಕ್ಕೆ, ಹಾಗೆಲ್ಲ ಹೊಡೆದಿಲ್ವಲ್ಲ, ಅದಕ್ಕೆ ಈಗ ಹೊಡ್ದು ತೀರ್ಸ್ಕೊತಿರ್ಬೇಕು. ಇರಲಿ ಬಾ, ಅವಳ ಮನೇಲಿ ಅವಳೆಯ ಮಾತೆ ತೋರ್ಸಕ್ಕೆ ನನ್ನ ಮನೆ ನನ್ನ ಮನೆ ಅಂತಾಳೆ, ಇಲ್ದೋರಾಯ್ತದಂತೆ.
ಸರಿ ಕಣಪ್ಪ, ಎಲ್ಲಿಗಪ್ಪ ಹೋದಿ? ಎಲ್ಲಿರಕ್ಕದಪ್ಪ ಈಗ? ಎಲ್ಲಿಗೆ ಹೋಗಿದ್ದಿ ಹೇಳು.
ದೇಶ ಆಗ್ಲಾಗದೆ ಬಾ, ಎಲ್ಲರಿಗೆ ಏಕ ಉಣ್ಣಕ್ಕಾಯ್ತದೆ. ಇನ್ನೇನು ಮಾಡೋಕ್ಕಾಗ್ತದೆ, ಇನ್ನು ಸಾಯಕ್ಕಾಗದ, ಜೀವ ಕಳ್ಕೊಳಕ್ಕಾಗದ? ಇನ್ನು ನಿಮ್ಮ ಅಮ್ಮಂಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟು ಏನಾರು ಆಗ್ಬಿಟ್ರೆ ಏನು ಮಾಡೋದು ಆಮೇಲೆ? ಮೊದಲೇ ಹುಚ್ಚಿಡ್ಕೆ ಆಡ್ತಾಳೆ, ಹೋಗ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಆಮೇಲೆ ಕಣ್ಣು ಬಾಯ್ಬಿಟ್ಟಿಯಾ. ನಡಿ ಎದ್ದಿ ಬಾ ಬಾ ನಡಿ ಹೋಗದ.
ಅಪ್ಪ, ನನ್ನ ಮಾತು ಕೇಳಪ್ಪ ನೀನು, ಸುಮ್ಮನಿರಪ್ಪ. ಹೊಸ ದಿವಸ ದುಡ್ಡು ಚಿನ್ನ ನಮ್ಮ ಕೈ ಸೇರ್ಲಿ, ಆಮೇಲೆ ಬೇಕಾದ್ರೆ ಮನೆ ಬಿಟ್ಟು ಹೋಗಾಯ್ತದೆ.
ಯಾವ ದುಡ್ಡು ಚಿನ್ನ, ನಿಮ್ಮ ಅವ್ನಿಗೇನಾರು ಹೆಚ್ಚು ಕಮ್ಮಿ ಆದದ ನಡಿ ಫಸ್ಟು ಹೋಗದ, ಆಮೇಲೆ ನೋಡ್ಕೊಳಕ್ಕಾಯ್ತದೆ. ಏನಾದ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನಮ್ಮ ಅವ್ವನ, ಅಲ್ಲ ನಮ್ಮ ಅವ್ವ ಯಾವ ಥರ ಮಾತಾಡೋದ್ಲು ಅಂತ, ಕೈಲಿ ಬಾಯ್ಲಿ ಅಂತ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಯಾರು ಇವತ್ತಿನ ಕಾಲದಲ್ಲಿ ಕೇಳೋರು ಹೇಳಿ ನೀವೇ? ಬೇಜಾರಾಯ್ಕಿವ ನಮಗೆ ಹಂಗಾರೆ, ಮನ್ಸರಲ್ವ ನಾವು? ಅಲ್ಲ ಬಾಯಿಗೆ ಹೆಂಗೆ ಬತ್ತೋ ಹಂಗೆ ಬೊಗಳ್ತಾಳೆ ನಮ್ಮವ್ವ. ಇರ್ಲಾಕಿ ಅವ್ರ ಮನೇಲಿ ಅವರೇ, ನಮಗೇನು? ಈಗ ನಾನು ಹೆಂಡ್ತಿ ಬಿಟ್ಬಿಟ್ರೆ ನನ್ನ ಹೆಂಡ್ತಿಗೆ ಏನಾರು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಇವತ್ತಿನ ಕಾಲದಲ್ಲಿ ನನ್ನ ಹೆಂಡ್ತಿ ಇಲ್ದೆ ನಂಗೆ ನಂಗೆ ಇರೋಕ್ಕಲ್ತ ನನಗೆ. ಹಾಂ, ಅದಕ್ಕೆ ಹೋಯ್ತೀನಿ, ಅದೆಲ್ಲೋ ಕರ್ಕೊ ಹೋಯ್ತೀನಿ ಅಂತ ಅವಳು ಹೋಯ್ತೀನಿ ಅಂತ ಕರ್ದು ಇನ್ನೇನು ಮಾಡಾನೆ? ಇತ್ತಾಗ ಅವಳಿಗೂ ಹೇಳೋಕ್ಕಾಗಿಲ್ಲ, ಇತ್ತಾಗ ನಮ್ಮ ಅವ್ವನಿಗೂ ಹೇಳೋಕ್ಕಾಗಿಲ್ಲ, ಮಧ್ಯಕ್ಕೆ ಸಿಕ್ಕಾಕೊಂಡು ಸಾಯ್ತಾ ಕುಂತೀನಿ. ನನ್ನ ಮಾತ ಯಾರು ಕೇಳೋರು, ಏನು ಮಾಡೋಣ ಹೇಳಿ ಮತ್ತೆ? ಅದಕ್ಕೆ ತಗ ಹೋಯ್ತೀವಿ ಅಂತ ಕರೆದು ನಮ್ಮ ಅವನೇ ಇರ್ಲಂತೆ, ಉಣಿಸ್ಕೊಳ್ಳಿ ಅವಳ ಮನೇಲಿ ಅವಳೆಯ, ಹೋಯ್ತೀವಿ ಅತ್ತಾಗೆ. ಸರಿ ಕಣ್ರಪ್ಪ, ಬರೋವಾ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.